ಕ್ಲಾಸ್ಗೆ ಹೊರಟಿದ್ದೀನಿ. ಹಾಗೆಯೇ ನನ್ನ ಮಗನೂ ನೋಡಿ ಇಲ್ಲಿ ತಾನೇ ಕರ್ಕೊಂಡು ಹೊರಟಿದ್ದೀನಿ. ಹಾಗೆ
ಮೈನಸ್ ಮಾಡಬೇಕು. ಫ್ರಿಲ್ ಇಲ್ಲದೆ ಹಾಗೆ ಹೊಲಿಯೋದಾದರೆ ಮೈನಸ್ ಮಾಡೋಂಗಿಲ್ಲ, ಅದನ್ನೇ ಫೋಲ್ಡ್ ಮಾಡಿ ಹೊಲಿಬೇಕು ಅಂತ ಗೊತ್ತಾಯಿತು. ಅದು ಸ್ಯಾರಿ ಪೆಟಿಕೋಟಲ್ಲೇ.
Hi hello everyone, welcome back to KavanaLraju vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗಿಂದನೇ ಲಾಗ್ ಸ್ಟಾರ್ಟ್ ಮಾಡಿಲ್ಲ, ಇವಾಗ ನಾನು ಕ್ಲಾಸ್ಗೆ ಹೊರಟಿದ್ದೀನಿ. ಹಾಗೆಯೇ ನನ್ನ ಮಗನೂ ನೋಡಿ ಇಲ್ಲಿ ತಾನೇ ಕರ್ಕೊಂಡು ಹೊರಟಿದ್ದೀನಿ. ಹಾಗೆ ಇವತ್ತು ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಹಾಕಿಸ್ಬೇಕು, ಹಾಗಾಗಿ ಸ್ವಲ್ಪ ಬೇಗ ಹೊರಟಿದ್ದೀನಿ.
ಮಗನ್ನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಹೋಗೋ ಅಷ್ಟರಲ್ಲಿ ಟೈಮ್ ಆಗೋಯಿತು. ನನ್ನ ಫ್ರೆಂಡ್ ಬಂದು ವೆಯ್ಟ್ ಮಾಡ್ತಿದ್ರು ಇವತ್ತು. ನಾನು ಇನ್ನೇ ಹೋಗಿರಿ ಬರ್ತೀನಿ ಅಂತ ಹೇಳ್ದೆ, ಬಟ್ ಅವರು ಹೋಗಲಿಲ್ಲ. ವೆಯ್ಟ್ ಮಾಡ್ತಿರ್ತೀನಿ ಬನ್ನಿ ಅಂತ ಬಂದರು. ಬಂದಮೇಲೆ ಹೋದ್ವಿ. ಬಟ್ ಇವತ್ತಿನ್ನೂ ಮ್ಯಾಮ್ ಬಂದಿರಲಿಲ್ಲ, ಲೇಟಾಗಿ ಬರ್ತೀನಿ ಅಂತ ಇನ್ಫಾರ್ಮ್ ಮಾಡಿದರು. ಓಕೆ ಸರಿ, ನಮ್ಮದು ಇನ್ನೂ ಸ್ವಲ್ಪ ಸ್ಟಿಚಿಂಗ್ದು ಬಾಕಿ ಇತ್ತು ಲಾಸ್ಟ್ ಲೆಸನ್ದೆ, ಅದನ್ನು ಫಿನಿಷ್ ಮಾಡ್ಕೊಳೋಣ ಅಂತ ಫಿನಿಷ್ ಮಾಡ್ತಾಯಿದ್ದೀವಿ. ಇವತ್ತು ಆ್ಯಕ್ಚುಲಿ ಚೂಡಿದಾರ್ ಹೇಳ್ಕೊಡ್ತೀನಿ ಅಂತ ಹೇಳಿದರು. ನೆಕ್ಸ್ಟು ಬಂದಮೇಲೆ ಹೇಳ್ಕೊಡೋದು ಅವರು. ಎಲ್ಲರದ್ದು ಸ್ಟಿಚಿಂಗ್ ಕಂಪ್ಲೀಟ್ ಆಗಿದೆಯಾ ನೋಡಿಬಿಟ್ಟು ನೆಕ್ಸ್ಟ್ ಸಿಲೆಬಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನೆಕ್ಸ್ಟ್ ಚಾಪ್ಟರ್ನ. ನಮ್ಮದಂತೂ ಇವತ್ತು ಫಿನಿಷ್ ಆಗಲಿಲ್ಲ. ಮ್ಯಾಮ್ ಇದ್ದಿದ್ದರೆ ಆಗ್ತಿತ್ತು, ಮ್ಯಾಮ್ ಇಲ್ಲದೆ ಇರೋ ಕಾರಣ ಆಗಲಿಲ್ಲ. ಅದ್ರ ನೆಕ್ಸ್ಟ್ ಡೇಗೆ ಮ್ಯಾಮ್ನ ಕೇಳಿಬಿಟ್ಟು ಏನು ಸ್ಟಿಚ್ ಮಾಡೋದಿತ್ತು ಅದನ್ನು ಫುಲ್ ಫಿನಿಷ್ ಮಾಡ್ಕೊಂಡಿದ್ದೀವಿ. ಆದರೂ ನೆಕ್ಸ್ಟ್ ಡೇ ಕ್ಲಾಸ್ ಮಾಡ್ತೀನಿ ಚೂಡಿದಾರ್ದಂತ ಹೇಳಿದ್ದಾರೆ, ನೋಡಬೇಕು ಏನು ಮಾಡ್ತಾರೆ ಅಂತ. ಇನ್ನೂ ಇಷ್ಟೆಲ್ಲ ಕ್ಲಾತ್ ಮಿಕ್ಕಿತ್ತು. ನಾನು ಇದನ್ನು ಈಗ ಎಷ್ಟು ಬೇಕಾಗ್ಬೋದು ಇನ್ನು ಅಂತ ಎಲ್ಲ ಮೆಷರ್ಮೆಂಟ್ ಮಾಡಿ ನೋಡಿ ಇವಾಗ ಟೈಮ್ ಆಯಿತು ಅಂತ ಹೊರಟಿದ್ದೀವಿ. ಗಾಡಿಗೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಹಂಗೆ ಹೋಗ್ತಾ ಸ್ವಲ್ಪ ನನ್ನ ಫ್ರೆಂಡು ವೆಜಿಟೇಬಲ್ಸ್ ತಗೊಬೇಕು ಅಂತಿದ್ದಾರೆ, ತಗೊಂಡು ಹೋಗ್ಬೇಕು. ನೋಡಿ ಗಾಡೀಲಿ ಬಿದ್ದು ಇಳಿಸ್ತಾನೆ ಇಲ್ಲ. ನಾನಂತೂ ಟ್ರೈ ಮಾಡಿ ಮಾಡಿ ಕೊನೆಗೆ ಏನೋ ತಡ ಆಗ್ತಿದೆಯಲ್ಲ ಅಂತ ಸರಿ ಮಾಡಿ ಇಟ್ಕೊಂಡೆ. ಇವು ತಗೊಂಡು ಹಂಗೆ ಹೋಗಿ ಸ್ಕೂಲ್ ಹತ್ರ ಮಗನ್ನು ಕರ್ಕೊಂಡು ಮನೆಗೆ ಬಂದೆ. ಇವತ್ತು ಬೆಳಗ್ಗೆ ಲೇಟ್ ಆಯಿತು ಅಂತ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಟೈಮ್ ಆಗಿಬಿಡ್ತು. ಯಾವುದಾದ್ರು ಒಂದು ಕಾರ್ತಿಕ್ ಸೋಮವಾರದಲ್ಲಿ ಸ್ವಲ್ಪ ಸ್ಪೆಷಲಾಗಿ ಪೂಜೆ ಮಾಡ್ತೀವಿ ನಾವು. ಅಂದರೆ ಕಾರ್ತಿಕ್ ಸೋಮವಾರ ಒಂದಾದರೂ ಮಾಡಲೇಬೇಕು, ಏನಾದರೂ ಸ್ಪೆಷಲ್ ಸ್ವೀಟ್ ಏನಾದರೂ ನೈವೇದ್ಯಕ್ಕೆ ಮಾಡಿ ಅಂದ್ಬಿಟ್ಟು. ಹಾಗಾಗಿ ಇವತ್ತು ಮಾಡಿಕೊಂಡೆ. ಹಂಗಾಗಿ ಬೆಳಗ್ಗೆ ಮಾಡೋಕ್ಕಾಗಿರಲಿಲ್ಲ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಟೈಮ್ ಆಗಿತ್ತು. ಈವ್ನಿಂಗ್ ಮಾಡೋಣ ಅಂತ ಈ ಬಂದಮೇಲೆ ಫ್ರೆಶ್ ಅಪ್ ಆಗಿ ಈವ್ನಿಂಗ್ ಮಾಡಿದೆ. ಇವತ್ತು ಸ್ವಲ್ಪ ಕ್ಲಾಸಲ್ಲಿ ಏನು 6 ಪೀಸ್ ಸ್ಯಾರಿ ಪೆಟಿಕೋಟ್ ಹೊಲಿತಿದ್ವು, ಅದನ್ನು ಫೈಲಿಗೆ ಹಾಕೋದಕ್ಕೆ ಚಿಕ್ಕದು ಹೊಲಿಬೇಕು. ಅದನ್ನು ಮನೇಲಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡು ಕೆಳಗಡೆ ಯಾವ್ಯಾವ ಥರ ಪ್ಯಾಟ್ರನ್ ಮಾಡಬೇಕು, ಅದನ್ನು ಕೇಳ್ಬಿಟ್ಟು ಮಾಡೋಣ ಅಂತ ಕಟ್ ಮಾಡ್ಕೊತಾ ಇದ್ದೀನಿ.
ತಿಂತಾ ಇದೆ.
ನೋಡಿ, ಇಲ್ಲಿ ನಂದು ವೀಡಿಯೋ ಮಾಡ್ಕೊಳಕ್ಕೆ ಇಟ್ಟರೆ ಅವನು ನಂದು ಮಾಡಮ್ಮ ಅಂತ ಕೇಳ್ತಾ ಇದ್ದಾನೆ.
ಹೇಗಿದೆ ಮಗನ ಸ್ವೀಟ್ ಪೊಟ್ಯಾಟೊ? ನೋಡಿ, ನನ್ನ ಮಗ ಸ್ವೀಟ್ ಪೊಟ್ಯಾಟೊ ಬೇಯಿಸ್ಕೊಂಡು ತಿಂತಿದ್ದಾನೆ. ಸ್ಟೀಮ್ ಮಾಡಿಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಇಲ್ಲಿ ಸುಮ್ಮನೆ ಕುತ್ಕೊಂಡು ತಿಂತಿಲ್ಲ, ಈ ಕಡೆ TV ಕೂಡ ನೋಡ್ತಿದ್ದಾರೆ.
ಇವತ್ತು ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ಹೊತ್ತು ಗಿಡಕ್ಕೆ ನೀರು ಹಾಕ್ತೀನಿ ಅಂತ ಸ್ಪ್ರೇ ಬಾಟ್ಲಿ ಹಿಡ್ಕೊಂಡು ಓಡಾಡಿಕೊಂಡು ನೀರಲ್ಲೆಲ್ಲ ಆಟ ಆಡ್ದ. ಸರಿ ಅಂತ ಆಟ ಆಡಿದಾದ್ಮೇಲೆ ಒಳಗೆ ಕರ್ಕೊಂಬಂದು ಡ್ರೆಸ್ಸೆಲ್ಲ ಚೇಂಜ್ ಮಾಡಿದೆ. ನನಗೇನಾದರೂ ತಿನ್ನೋಕ್ಕೆ ಬೇಕು, ಸ್ವೀಟ್ ಪೊಟ್ಯಾಟೊ ಬೆಳಗ್ಗೆನೇ ಬೇಯಿಸ್ಕೊಡು ಅಂತ ಹೇಳಿದ್ದೆ, ನೀನು ಯಾಕೆ ಬೇಯಿಸಿಲ್ಲ ಅಂತ ಬೇಯಿಸಿಸ್ಕೊಂಡು ತಿಂತಿದ್ದಾನೆ ಇವಾಗ. ಇದನ್ನು ನೀರಲ್ಲಿ ಹಾಕಿ ಬೇಯಿಸೋದ್ಕಿಂತ ಸ್ಟೀಮ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಯಾವಾಗಲೂ ಸ್ಟೀಮಲ್ಲೇ ಬೇಯಿಸ್ತೀನಿ. ಇದು ಹೆಲ್ತಿಗೆ ಕೂಡ ಒಳ್ಳೆಯದು, ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಇವನಂತೂ ತುಂಬ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಆವಾಗವಾಗ ತರಿಸಿ ಸ್ಟೀಮ್ ಮಾಡಿಕೊಡ್ತೀನಿ. ಕ್ಲೀನಾಗಿ ವಾಶ್ ಮಾಡಿ ಈ ಥರ ಸ್ಲೈಸಸ್ ಆಗಿ ಕಟ್ ಮಾಡಿ ಸ್ಟೀಮ್ ಮಾಡಿದ್ರಾಯ್ತು. ಯಾವುದೇ ರೀತಿ ಸಾಲ್ಟು ಶುಗರು ಆ್ಯಡ್ ಮಾಡಲ್ಲ, ಹಾಗೆ ಕೊಡ್ತೀನಿ. ಇನ್ನೂ ಏನಾದರೂ ಅವನು ಸ್ವೀಟ್ ಕಮ್ಮಿ ಇದೆ, ಸ್ವೀಟ್ ಬೇಕು ಅಂದರೆ ಹಾಲು ಮತ್ತು ಬೆಲ್ಲ ಮಿಕ್ಸ್ ಮಾಡಿ ಕೊಡ್ತೀನಿ. ನಾನು ಇದನ್ನು ಸ್ವಲ್ಪ ಕ್ಲಾಸಲ್ಲಿ ಮಾಡಿದಾಗ ಒಂದು ಸ್ವಲ್ಪ ಲೆಂತ್ ಜಾಸ್ತಿ ಆಗಿತ್ತು. ಅದಕ್ಕೆ ಯಾಕೆ ಏನು ಅಂತ ಎಲ್ಲ ನೋಡಿದ್ದಕ್ಕೆ ಮೈನಸ್ ಮಾಡೋದನ್ನ ನಾನು ಹಾಗೆ ಸೇರಿಸ್ಬಿಟ್ಟಿದ್ದೆ, ಮೈನಸ್ ಮಾಡಿರಲಿಲ್ಲ. ಫಸ್ಟು ಅವರು ಅದೇ ಥರ ಹೇಳ್ಕೊಟ್ಟಿದ್ರು ಮೈನಸ್ ಮಾಡ್ದಂಗೆ. ಆಮೇಲೆ ಮೈನಸ್ ಮಾಡಬೇಕು, ಕೆಳಗಡೆ ಫ್ರಿಲ್ ಕೊಡಬೇಕು ಅಂತ ಹೇಳಿದರು. ಓ ಸರಿ ಸರಿ, ಫ್ರಿಲ್ ಕೊಡೋದಕ್ಕಾದರೆ ಮೈನಸ್ ಮಾಡಬೇಕು, ಫ್ರಿಲ್ ಇಲ್ಲದೆ ಹಾಗೆ ಹೊಲಿಯೋದಾದರೆ ಮೈನಸ್ ಮಾಡೋಂಗಿಲ್ಲ, ಅದನ್ನೇ ಫೋಲ್ಡ್ ಮಾಡಿ ಹೊಲಿಬೇಕು ಅಂತ ಗೊತ್ತಾಯಿತು. ಅದು ಸ್ಯಾರಿ ಪೆಟಿಕೋಟಲ್ಲೇ 6 ಟೈಪ್ಸ್ ಇದ್ದಾವಂತೆ, ಅಷ್ಟು ಕೂಡ ಚಿಕ್ಕ ಚಿಕ್ಕದನ್ನ ಮಾಡಿಬಿಟ್ಟು ಫೈಲ್ಗೆ ಹಾಕಬೇಕಂತೆ. ಹಾಗಾಗಿ ಮಾಡೋಕ್ಕೆ ಅಂದ್ಬಿಟ್ಟು ಕಟ್ ಮಾಡಿಟ್ಕೊಂಡು ಒಂದೇ ಸಲ ಎಲ್ಲ ಸ್ಟಿಚ್ ಮಾಡಿದ್ರಾಗುತ್ತೆ ಅಂತ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕ್ಲಾಸಲ್ಲೋ ಇಲ್ಲ ಮನೇಲೋ ಯಾವಾಗ ಆಗುತ್ತೋ ಆವಾಗ ಸ್ಟಿಚ್ ಮಾಡ್ಕೊಂಬಿಡೋಣ ಫೈಲ್ಗೆ ಹಾಕೋದಕ್ಕೆ ಫ್ರೀ ಇದ್ದಾಗ ಅಂತ. ಈಗ ನೆಕ್ಸ್ಟು ನಮಗೆ ಇನ್ನೊಂದು 2 3 ಫ್ರಾಕ್ದೊಂದು 3 ಥರ ಫ್ರಾಕ್ದಿದೆ, ಅದನ್ನು ಮುಗಿಸ್ಕೊಂಡ್ರೆ ನಂದು ಸಿಲಬಸ್ ಮುಗಿಯುತ್ತೆ. ನೆಕ್ಸ್ಟು ಅವ್ರಿಗೇನು ಮಾಡ್ತಾರೆ ಅದಷ್ಟೇ ಇರುತ್ತೆ, ಇನ್ಯಾವುದು ಹಳೇದಿರಲ್ಲ. ಯಾಕಂದರೆ ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗಿದ್ದೆ ಲೇಟು, ಹಾಗಾಗಿ ಕೆಲವೊಂದು ಬಾಕಿ ಇದೆ, ಅದನ್ನೆಲ್ಲ ಮುಗಿಸ್ಕೊಬೇಕು. ಹಾಗಾಗಿ ನಾನು ಸ್ವಲ್ಪ ಮನೇಲೂ ಟೈಮ್ ಸಿಕ್ಕಿದಾಗ ಅದ್ರದ್ದು ಏನು ಕೆಲಸ ಇರುತ್ತೆ ಅದನ್ನೆಲ್ಲ ಫಿನಿಷ್ ಮಾಡ್ಕೊಳ್ಳೋಣ ಬೇಗ ಅಂತ ಮಾಡ್ಕೊತಾ ಇದ್ದೀನಿ. ಇನ್ನೊಂದು 4-5 ಮಂತ್ಸಲ್ಲಿ ಮುಗ್ದೋಗ್ಬಿಡುತ್ತೆ ನಮಗೆ ಟೈಲರಿಂಗ್ ಕ್ಲಾಸು. ಅಷ್ಟೊತ್ತಿಗೆ ನಾನು ಮುಗಿಸ್ಕೊಳೋಕ್ಕೂ ಕರೆಕ್ಟಾಗುತ್ತೆ. ಏನೇನು ಮಾಡ್ತಾರೆ ಅವಾಗವಾಗ ಮಾಡ್ಕೊತಾ ಇದ್ದರೆ ನನಗೂ ಸ್ವಲ್ಪ ಫ್ರೀ ಇರುತ್ತೆ, ಟೈಮ್ ಸಿಗುತ್ತೆ ಅಂದ್ಬಿಟ್ಟು ಹಳೇದನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ಕೊಳ್ತಾ ಇದ್ದೀನಿ.
ಯಾರಿಗಾದರೂ ಟೈಲರಿಂಗ್ದು ನಾನು ಎಲ್ಲಿ ಕಲಿತಿರೋದು, ಎಷ್ಟು ಫೀಸು, ಏನು ಅಂತ ಏನಾದರೂ ಡೀಟೇಲ್ ಬೇಕು ಅಂದರೆ ಕಮೆಂಟ್ ಮಾಡಿ. ಟೈಲರಿಂಗ್ ಡೀಟೇಲ್ ಅಂತ ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಟೈಲರಿಂಗ್ ಕ್ಲಾಸ್ ಎಲ್ಲಿರೋದು ಅಂತಲೂ ಕೂಡ ಹೇಳ್ತೀನಿ. ಅದು ಎಷ್ಟು ಫೀಸು, ಪ್ರತಿಯೊಂದು ಕೂಡ ಹೇಳ್ತೀನಿ, ಹೇಗೆ ಸೇರಿಕೊಂಡು ನಾವು ಅಂತ ಎಲ್ಲ. ಯಾರಿಗಾದರೂ ಬೇಕು ಅಂದರೆ ನಾನು ಹೇಳ್ದಂಗೆ ಕಮೆಂಟ್ ಮಾಡಿದ್ರೆ ಅಷ್ಟೇ, ನಾನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಯಾರಾದರೂ ಇನ್ನೂ ಹೊಸ್ದಾಗಿ ನೋಡ್ತಿರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡಿ ಏನು ಅನ್ನಿಸ್ತು ನೋಡಿದ ಮೇಲೆ ಅಂದ್ಬಿಟ್ಟು. ಇದನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಟ ಮೇಲೆ ಸ್ಟಿಚ್ ಮಾಡೋಕ್ಕೆ ಹೋಗ್ತೀನಿ. ಸ್ವಲ್ಪ ಮುಂಚೆನೂ ಅಲ್ಲೂ ಕೂಡ ಫ್ರೀ ಟೈಮಲ್ಲಿ ಕಟ್ ಮಾಡ್ಕೊಂಬಂದಿದ್ದೀನಿ. ನಂದು ಸ್ಟಿಚಿಂಗ್ ಆದಮೇಲೆ ನನ್ನ ಫ್ರೆಂಡ್ ಸ್ಟಿಚ್ ಮಾಡ್ತಿದ್ರು, ಆವಾಗ ಸ್ವಲ್ಪ ಟೈಮ್ ಇತ್ತು. ಆವಾಗ ಇನ್ನೊಂದೆರಡು ಪ್ಯಾಟ್ರನ್ದು ಕಟ್ ಮಾಡ್ಕೊಂಬಂದಿದ್ದೀನಿ. ಅಂದರೆ ಇದೊಂದು ನ್ಯಾಪ್ಕಿನ್ನು ಇದೆಲ್ಲ ಇತ್ತು ಸ್ಟಿಚ್ ಮಾಡೋದು, ಅದ್ರದ್ದನ್ನ ಕಟ್ ಮಾಡ್ಕೊಂಬಂದಿದ್ದೀನಿ. ಅಲ್ಲಿ ಸ್ಟಿಚ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ ಅಂದ್ಬಿಟ್ಟು ಮನೇಲೇ ಮಾಡ್ಕೊಳೋಣ ಅಂತ ಎತ್ಕೊಂಬಂದೆ. ಬೇಗ ಬಂದ್ವಲ್ಲ, ಹಾಗಾಗಿ ಎತ್ಕೊಂಬಂದೆ, ಇಲ್ಲಾಂದರೆ ಅಲ್ಲೇ ಸ್ಟಿಚ್ ಮಾಡ್ತಿದ್ದೆ. ಇವಾಗ ಅದನ್ನೆಲ್ಲ ಫಿನಿಶ್ ಮಾಡ್ತಾಯಿದ್ದೀನಿ. ಇದೇ ಥರ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ನೋಡೋರು, ಫೇಸ್ಬುಕ್ಕಲ್ಲಿ ನೋಡೋರು. ವೀಡಿಯೋ ಸ್ಕಿಪ್ ಮಾಡದೆ ಯಾರೆಲ್ಲ ನೋಡಿದ್ರಿ thank you. ಮತ್ತೆ ಸಿಗೋಣ ಇದೇ ಥರ ಲಾಗ್.